ನಮ್ಮ ಬಾಸ್ ಬಹಳ ಸ್ಟ್ರಿಕ್ಟ್. ಅವರಿಗೆ ಕೆಲಸ ಅಚ್ಚುಕಟ್ಟಾಗಿರಬೇಕು. ಕಿಟಕಿಯಲ್ಲಿ ಸ್ವಲ್ಪವೂ ಧೂಳಿರದಂತೆ ಒರೆಸು ಎಂದು ಹೊಸದಾಗಿ ಕೆಲಸಕ್ಕೆ ಸೇರಿದ ಸುಮಾರು 28 ವರ್ಷದ ಹುಡುಗಿಯ ಬಳಿ ಆತುರಾತುರವಾಗಿ ಕೆಲಸ ಮಾಡಿಸತೊಡಗಿದ್ದ ಮ್ಯಾನೇಜರ್. ಆಕೆ ಕೂಡ ಅವನು ಹೇಳಿದಂತೆ ಚಾಚೂ ತಪ್ಪದೆ ಎಲ್ಲ ರೂಮು, ಹಾಲು, ಮನೆಯನ್ನು ಚೆನ್ನಾಗಿ ಒರೆಸಿ ಸ್ವಚ್ಛಗೊಳಿಸಿ ನಳನಳಿಸುವಂತೆ ಇಡತೊಡಗಿದಳು. ಆಕೆ 2 ದಿನದ ಹಿಂದೆಯಷ್ಟೇ ಕೆಲಸಕ್ಕೆ ಸೇರಿದ್ದಳು. ಐಷಾರಾಮಿ ಬಂಗಲೆಯಲ್ಲಿ ಗಾರ್ಡನ್, ಲಾಂಡ್ರಿ, ಅಡುಗೆ ಮನೆ ಕೆಲಸ ಎಲ್ಲಕ್ಕೂ ಆಳುಕಾಳುಗಳಿದ್ದರು. ಕೆಲ ದಿನಗಳ ಹಿಂದೆ ಮನೆ ಸ್ವಚ್ಛಗೊಳಿಸುವವಳು ಕೆಲಸ ಬಿಟ್ಟಿದ್ದರಿಂದ ಆ ಕೆಲಸ ಇವಳನ್ನು ಹುಡುಕಿಕೊಂಡು ಬಂದಿತ್ತು. ಲಕ್ಷಣ ಗ್ರಾಜ್ಯುಯೇಟ್ ಆಗಿದ್ದಳು. ಓದು ಮುಗಿದ ಮೇಲೆ ಅನೇಕ ಕೆಲಸಕ್ಕೆ ಪ್ರಯತ್ನಿಸಿದಳು. ಕೆಲವೆಡೆ ಆಕೆ ಕೆಲಸಕ್ಕೆ ತಕ್ಕಂತೆ ಸಂಬಳ ದೊರೆಯುತ್ತಿರಲಿಲ್ಲ. ಲಕ್ಷಣ ಹೆಸರಿಗೆ ತಕ್ಕಂತೆ ರೂಪವತಿ. ಅವಳ ಹಿನ್ನೆಲೆ ಗೊತ್ತಿದ್ದ ಆಫೀಸರ್ಗಳು ಆಕೆಯನ್ನು ಕೆಟ್ಟ ದೃಷ್ಟಿಯಿಂದ ನೋಡುತ್ತಿದ್ದರು. ಇದರಿಂದ ಆಕೆಗೆ ನೆಮ್ಮದಿಯಾಗಿ ಕೆಲಸ ಮಾಡಲು ಸಾಧ್ಯವಾಗುತ್ತಿರಲಿಲ್ಲ. ಆಕೆ ತನ್ನ ತಾಯಿಯೊಂದಿಗೆ ಬಾಡಿಗೆ ಮನೆಯಲ್ಲಿ ವಾಸಿಸುತ್ತಿದ್ದರಿಂದ ಮನೆ ಬಾಡಿಗೆ, ದಿನಸಿ, ತಾಯಿಗೆ ಮೆಡಿಸಿನ್ ಇವುಗಳಿಗೆ ಹಣದ ಅವಶ್ಯಕತೆ ಬಹಳ ಇತ್ತು. ಮೊದಲು ಹೋಗುತ್ತಿದ್ದ ಆಫೀಸ್ನಲ್ಲಿ ಬಾಸ್ನ ಕಿರುಕುಳದಿಂದ ಕೆಲಸ ಬಿಟ್ಟ ಆಕೆ ನಂತರ ಬೇರೊಂದು ಕೆಲಸಕ್ಕೆ ಸೇರಿದಳು. ತನ್ನ ಸೌಂದರ್ಯ ತನಗೆ ಮಾರಕವಾಗಬಾರದೆಂದು ತನ್ನ ಅಂದವನ್ನು ಮರೆಮಾಚಿ ಹೋಗುತ್ತಿದ್ದಳು. ಒಂದೆರಡು ತಿಂಗಳು ಅಲ್ಲಿ ಕೆಲಸ ಮಾಡಿದಳು. ಆದರೆ ಸರಿಯಾಗಿ ಆಕೆಗೆ ಸಂಬಳ ದೊರೆಯುತ್ತಿರಲಿಲ್ಲ. ಆಕೆಗೆ ಸಂಬಳ ಕೈಗೆ ಸಿಗದೆ ಹಣಕಾಸಿನ ಸಮಸ್ಯೆಯಿಂದ ಬಸವಳಿದು ಹೋಗಿದ್ದಳು. ತಾಯಿಗೆ ಮೆಡಿಸಿನ್ ತರಲು ಆಕೆಯ ಬಳಿ ದುಡ್ಡಿರಲಿಲ್ಲ. ಅಂದು ಸಂಜೆ ನಡೆದುಕೊಂಡೇ ಮನೆ ಕಡೆ ಹೊರಟಿದ್ದ ಆಕೆ ದಿಕ್ಕು ತೋಚದೆ ದೇವಸ್ಥಾನದ ಬಳಿ ಕುಳಿತು ಮುಂದೇನು ಮಾಡುವುದೆಂದು ಯೋಚಿಸುತ್ತಿರುವಾಗ ಅಲ್ಲೇ ಒಬ್ಬಾತ ಹೂವು ಹಣ್ಣು ಮಾರುತ್ತಿರುವ ಮಹಿಳೆಯರ ಬಳಿ ಮನೆಗೆಲಸಕ್ಕಾಗಿ ಜನ ಬೇಕೆಂದು ಹುಡುಕತೊಡಗಿದ. ಆ ಕ್ಷಣ ಆಕೆಗೆ ತಾನೇ ಯಾಕೆ ಒಮ್ಮೆ ಪ್ರಯತ್ನಿಸಬಾರದು ಎಂದೆನಿಸಿ ಆತನ ಬಳಿ ತಾನೇ ಕೆಲಸಕ್ಕೆ ಬರುವುದಾಗಿ ಹೇಳಿದಳು. ಅವನು ಅನುಮಾನಿಸಿದಾಗ ನನಗೆ ಕೆಲಸ ಮಾಡಿ ಅನುಭವವಿದೆ ಎಂದು, ಈ ಮುಂಚೆ ಕೆಲವು ಮನೆಗಳಲ್ಲಿ ಕೆಲಸ ಮಾಡಿದ್ದೇನೆ ಎಂದು ಹೇಳಿದ ನಂತರ ಆಕೆಯನ್ನೇ ಮನೆಗೆಲಸಕ್ಕೆ ನೇಮಕ ಮಾಡಿದ. ಅದು ಸಿಟಿಯಲ್ಲಿ ಶ್ರೀಮಂತ ವ್ಯಕ್ತಿಯಾಗಿದ್ದ ರಾಜನ್ ಸಾಹೇಬ್ರ ಬಂಗಲೆ. ಅವಳಿಗೆ ತಿಳಿದಂತೆ ಅಲ್ಲಿ ಎಲ್ಲರಿಗೂ ಅವರ ಮೇಲೆ ಬಹಳ ಗೌರವವಿತ್ತು. ಆದ್ದರಿಂದಲೇ ಎಲ್ಲರೂ ತಮ್ಮ ತಮ್ಮ ಕೆಲಸವನ್ನು ಚಾಚೂ ತಪ್ಪದಂತೆ ಮಾಡುತ್ತಿದ್ದರು. ಅಲ್ಲದೆ ಅವರನ್ನು ಬಹಳ ಹೊಗಳುತ್ತಿದ್ದರು. ಎಲ್ಲರೂ ಹೇಳುವಂತೆ ಅವರು ಸುಮಾರು 33 ವರ್ಷದ ಒಳ್ಳೆಯ ಸಹೃದಯ ಶಿಸ್ತಿನ ಸಿಪಾಯಿ. ತಮ್ಮಲ್ಲಿ ಕೆಲಸ ಮಾಡುವ ಎಲ್ಲರಿಗೂ ಅವರೇ ಮನೆ ಕಟ್ಟಿಸಿಕೊಟ್ಟಿದ್ದರು. ಎಲ್ಲ ಸೌಲಭ್ಯವನ್ನು ಒದಗಿಸಿಕೊಟ್ಟಿದ್ದರು. ಇದು ಆಕೆಗೆ ನಂಬಲು ಅಸಾಧ್ಯವಾಗಿತ್ತು. ಈಗಿನ ಕಾಲದಲ್ಲಿ ಇಷ್ಟು ಒಳ್ಳೆಯವರು ಇರುತ್ತಾರಾ ಎಂದು ಯೋಚಿಸುತ್ತಿದ್ದಳು. ತನಗೂ ಅವರಿಂದ ಸಹಾಯ ಆಗಬಹುದೆಂಬ ಸಣ್ಣ ಆಸೆಯೂ ಅವಳಿಗಿತ್ತು. ಕೆಲಸಕ್ಕೆ ಸೇರಿ ಒಂದು ತಿಂಗಳು ಕಳೆಯುತ್ತಲಿತ್ತು. ರಾಜನ್ ಸಾಹೇಬ್ರನ್ನು ನೋಡುವ ಕುತೂಹಲ ಅವಳಿಗೆ ದಿನದಿಂದ ದಿನಕ್ಕೆ ಹೆಚ್ಚುತ್ತಿತ್ತು. ಆದರೆ ಎಂದೂ ಅವರನ್ನು ಮುಖತಃ ಭೇಟಿಯಾಗುವ ಅವಕಾಶ ಅವಳಿಗೆ ಸಿಗಲಿಲ್ಲ. ಏಕೆಂದರೆ ಅಷ್ಟು ದೊಡ್ಡ ಬಂಗಲೆಯಲ್ಲಿ ಅವಳು ಯಾವುದೋ ಮೂಲೆಯಲ್ಲಿ ಕೆಲಸ ಮಾಡುತ್ತಿರುವಾಗ ಆತ ಬರುವುದು ಹೋಗುವುದು ಒಂದೂ ಆಕೆಗೆ ತಿಳಿಯುತ್ತಿರಲಿಲ್ಲ.
ಅವಳಿಗೆ ಮೊದಲನೇ ತಿಂಗಳ ಸಂಬಳವನ್ನು ಮ್ಯಾನೇಜರ್ ಅವರೇ ನೀಡಿದರು. ಇದರಿಂದ ಅವಳಿಗೆ ಬಹಳ ಸಂತೋಷವಾಯಿತು. ಆಕೆ ಬಹಳ ದಿನಗಳಿಂದ ತಾಯಿಗೆ ಮಾಡಬೇಕಾದ ಆಪರೇಷನ್ನು ಮುಂದಕ್ಕೆ ತಳ್ಳುತ್ತಾ ಬಂದಿದ್ದಳು. ತನ್ನ ಕಷ್ಟವನ್ನು ಸಹ ಕೆಲಸಗಾರರೊಂದಿಗೆ ಹೇಳಿಕೊಂಡಾಗ ಅವರು ರಾಜನ್ ಸಾಹೇಬ್ರು ಸಹಾಯ ಮಾಡಿದರೆ ನಿಮ್ಮ ತಾಯಿ ಖಂಡಿತ ಗುಣವಾಗುತ್ತಾರೆ ಎಂಬ ಭರವಸೆಯ ಮಾತುಗಳನ್ನು ಆಡುತ್ತಿದ್ದರು. ಒಂದು ದಿನ ಲಕ್ಷಣ ಧೈರ್ಯ ಮಾಡಿ ನನಗೆ ಒಂದಿಷ್ಟು ಹಣವನ್ನು ಸಾಲವಾಗಿ ನೀಡುತ್ತೀರಾ, ಏಕೆಂದರೆ ನನ್ನ ತಾಯಿಗೆ ಆಪರೇಷನ್ ಮಾಡಬೇಕಾಗಿದೆ ಎಂದು ಮ್ಯಾನೇಜರ್ ಬಳಿ ಕೇಳುತ್ತಾಳೆ. ಆದರೆ ರಾಜನ್ ಸಾಹೇಬ್ರ ಒಪ್ಪಿಗೆ ಇಲ್ಲದೆ ನೇರವಾಗಿ ಮ್ಯಾನೇಜರ್ ಆ ರೀತಿ ಸಾಲ ಕೊಡುವ ಹಾಗಿರಲಿಲ್ಲ. ಅದು ಅಲ್ಲದೆ ಆಕೆ ಕೆಲಸಕ್ಕೆ ಸೇರಿ ಕೇವಲ ಒಂದು ತಿಂಗಳಾಗಿತ್ತು ಅಷ್ಟೇ. ಆದ್ದರಿಂದ ಅವನು ನೀವು ಅವರೊಂದಿಗೆ ನೇರವಾಗಿ ಇದರ ಬಗ್ಗೆ ಮಾತಾಡಿ ಎಂದು ಸಲಹೆ ನೀಡುತ್ತಾನೆ. ನಾಳೆ ಬೆಳಿಗ್ಗೆ 10 ಗಂಟೆಗೆ ಬಾಸನ್ನು ಭೇಟಿ ಮಾಡುವಂತೆ ಹೇಳುತ್ತಾನೆ. ಸರಿ ಎಂದು ಒಪ್ಪಿಕೊಂಡ ಲಕ್ಷಣ ಅಂದು ಸಂಜೆ ಮನೆಗೆ ಬಂದಾಗ ತಾಯಿಯ ಬಳಿ ತಾನು ಒಳ್ಳೆಯ ಕಡೆಯೇ ಕೆಲಸಕ್ಕೆ ಸೇರಿದ್ದೇನೆ, ಅವರೇನಾದರೂ ಸಹಾಯ ಮಾಡಿದರೆ ನೀನು ಆದಷ್ಟು ಬೇಗ ಗುಣಮುಖಳಾಗುತ್ತೀಯ ಎಂದು ಹೇಳುತ್ತಾಳೆ. ಆದರೆ ತಾನೆಲ್ಲಿ ಕೆಲಸ ಮಾಡುತ್ತೇನೆ ಎಂಬುದರ ಬಗ್ಗೆ ಮಾತ್ರ ಬಾಯಿ ಬಿಡಲಿಲ್ಲ. ಆಕೆಯ ತಾಯಿ ತನ್ನ ಮಗಳು ಯಾವುದೋ ಒಳ್ಳೆಯ ಕಂಪನಿಯಲ್ಲಿ ಕೆಲಸಕ್ಕೆ ಸೇರಿದ್ದಾಳೆ ಎಂದು ಭಾವಿಸುತ್ತಾರೆ. ಲಕ್ಷಣಳಿಗೆ ರಾತ್ರಿ ನಿದ್ರೆ ಬರುವುದಿಲ್ಲ. ಬೆಳಿಗ್ಗೆ ರಾಜನ್ ಸಾಹೇಬರನ್ನು ಭೇಟಿ ಮಾಡುವುದರ ಬಗ್ಗೆಯೇ ಯೋಚಿಸುತ್ತಿರುತ್ತಾಳೆ. ಕುತೂಹಲ, ಆತಂಕ, ಭಯ ಎಲ್ಲವೂ ಅವಳನ್ನು ಆವರಿಸಿಕೊಂಡಿರುತ್ತದೆ. ರಾತ್ರಿ ಮಲಗಿದವಳಿಗೆ ನಿದ್ರೆ ಬಾರದಿದ್ದರಿಂದ ಬೆಳಿಗ್ಗೆ ಸ್ವಲ್ಪ ತಡವಾಗಿ ಎಚ್ಚರವಾಯಿತು. ಆಕೆಯ ಅಮ್ಮ ಕೂಡ ನಿದ್ರಿಸಲಿ ಎಂದು ಎಬ್ಬಿಸಲು ಹೋಗಲಿಲ್ಲ. ಎಚ್ಚರವಾದ ಕೂಡಲೇ ರಾಜನ್ ಸಾಹೇಬರನ್ನು ಭೇಟಿ ಮಾಡಬೇಕಾಗಿರುವ ವಿಚಾರ ನೆನಪಾಗಿ ಬೇಗ ಬೇಗನೆ ತನ್ನ ದೈನಂದಿನ ಕೆಲಸವನ್ನು ಮುಗಿಸಿದಳು. ಎಂದಿನಂತೆ 9 ಗಂಟೆಗೆ ತನ್ನ ಕೆಲಸಕ್ಕೆ ಹಾಜರಾದಳು. ಪ್ರತಿದಿನದಂತೆ ಕಿಚನ್ನಲ್ಲಿ ಬಿದ್ದಿದ್ದ ರಾಶಿ ಪಾತ್ರೆಗಳನ್ನು ತೊಳೆಯತೊಡಗಿದಳು. ಮ್ಯಾನೇಜರನ್ನು ಭೇಟಿಯಾಗಿ ರಾಜನ್ ಸಾಹೇಬ್ರನ್ನು ನೋಡಲು ಅವಕಾಶ ಮಾಡಿಕೊಡಲು ಕೇಳಿಕೊಳ್ಳಬೇಕೆಂದು ಯೋಚಿಸುತ್ತಿದ್ದಳು. ಅಷ್ಟರಲ್ಲಿ ಆ ದಾರಿಯಾಗಿ ಹೋಗುತ್ತಿದ್ದ ಮ್ಯಾನೇಜರ್ ಆಕೆಯನ್ನು ಕಂಡು ಇನ್ನು ಸ್ವಲ್ಪ ಹೊತ್ತಿನಲ್ಲಿ ಸಾಹೇಬ್ರು ಕೆಳಗೆ ಬರುತ್ತಿದ್ದಾರೆ ಎಂದು ತಿಳಿಸಿದರು. ಅದರಂತೆ ಲಕ್ಷಣ 5 ನಿಮಿಷ ಮುಂಚಿತವಾಗಿಯೇ ಹಾಲ್ನ ಒಂದು ಮೂಲೆಯಲ್ಲಿ ನಿಂತು ಕಾಯತೊಡಗಿದಳು. ಕೆಲ ನಿಮಿಷಗಳಲ್ಲೇ ಕಪ್ಪು ಬೂಟಿನ ಟಪ್ ಟಪ್ ಶಬ್ದ ಕೇಳತೊಡಗಿತು. ಅಷ್ಟರಲ್ಲಿ ಬ್ಲ್ಯಾಕ್ ಕಲರ್ ಸೂಟ್ ತೊಟ್ಟ ಸುಂದರ ಯುವಕ ನಡೆದು ಬರುತ್ತಿದ್ದ. ಅವನನ್ನು ಬೆರಗುಗಣ್ಣಿನಿಂದಲೇ ನೋಡತೊಡಗಿದಳು ಲಕ್ಷಣ. ಆತ ಬಂದು ಸೋಫಾ ಮೇಲೆ ಕುಳಿತಾಗ ಮ್ಯಾನೇಜರ್ ಲಕ್ಷಣಳ ವಿಚಾರವನ್ನು ತಿಳಿಸಿದ. ಅವನ ಎಲ್ಲ ಮಾತುಗಳನ್ನು ಆಲಿಸಿದ ರಾಜನ್ ಲಕ್ಷಣಳ ಕಡೆ ನೋಟ ಹರಿಸಿದರು. ಹೆಗಲ ಮೇಲೊಂದು ಒರೆಸುವ ಬಟ್ಟೆ, ಸೊಂಟಕ್ಕೆ ಸಿಕ್ಕಿಸಿರುವ ಲಂಗ, ಕೆದರಿದ ಕೂದಲು, ಕೈಗಂಟಿದ ಮಸಿ ಮುಖಕ್ಕೂ ಮೆತ್ತಿಕೊಂಡಿತ್ತು. ಬಹಳ ವಿನಯಪೂರ್ವಕವಾಗಿ ನಿಂತ ಅವಳನ್ನು ನೋಡಿದ ರಾಜನ್ ಆಕೆಗೆ ಸಾಲ ನೀಡಲು ಒಪ್ಪಿಗೆ ನೀಡಿದರು. ಅಲ್ಲಿಂದ ಎದ್ದು ಹೊರಟವನಿಗೆ ಲಕ್ಷಣ ಕೃತಜ್ಞತಾಪೂರ್ವಕವಾಗಿ ನಕ್ಕು ಕೈ ಮುಗಿದಳು. ತನ್ನ ಬ್ರೀಫ್ ಕೇಸ್ನೊಂದಿಗೆ ಹೊರಟ ರಾಜನ್ ಸಿಡಿಲು ಬಡಿದಂತಾಗಿ ಒಂದು ಕ್ಷಣ ಅಲ್ಲೇ ನಿಂತ. ಹಿಂದಕ್ಕೆ ಬಂದು ಮತ್ತೊಮ್ಮೆ ಅವಳನ್ನು ಗಮನಿಸಿದ. ಹೌದು, ಅದೇ ಮುಗ್ಧ ನಗು, ನಕ್ಕಾಗ ಕೆನ್ನೆಯಲ್ಲಿ ಬೀಳುವ ಗುಳಿ ಅವನಲ್ಲಿ ಕಚಗುಳಿ ಇಟ್ಟಿತು. ಒಂದು ಕ್ಷಣ ಅವನಿಗೆ ಎಲ್ಲವೂ ಬಹಳ ವಿಚಿತ್ರವಾಗಿ ಕಂಡಿತು. ಹಿಂದಕ್ಕೆ ಬಂದವನು ಅವಳ ಕಣ್ಣುಗಳಲ್ಲಿ ಕಣ್ಣಿಟ್ಟು ನೋಡತೊಡಗಿದ. ಯಾಕೋ ಅವನ ಮನಸ್ಸು ಅದು ಅವಳೇ ಎಂದು ಹೇಳತೊಡಗಿತ್ತು. ತಡ ಮಾಡದೆ ನೀನು ರಂಗೇಗೌಡರ ಮೊಮ್ಮಗಳು ಲಕ್ಷಣಾನ ಎಂದು ಕೇಳಿದ. ಅವಳು ಮುಗ್ಧ ಕಣ್ಣುಗಳಲ್ಲಿ ಆಶ್ಚರ್ಯ ಸೂಚಿಸುತ್ತಾ ಹೌದು ಎನ್ನುತ್ತಾ ತಲೆ ಆಡಿಸಿದಳು.
ತಕ್ಷಣ ರಾಜನ್ ಸಾಹೇಬ್ರ ಬಾಯಲ್ಲಿ ತನ್ನ ತಾತನ ಹೆಸರನ್ನು ಕೇಳಿ ಅವಳಿಗೂ ಆಶ್ಚರ್ಯವಾಯಿತು. ಅವನು ಬಹಳ ವರ್ಷದಿಂದ ಹುಡುಕುತ್ತಿದ್ದ ಕನಸು ಅವನ ಮುಂದೆ ನಿಂತಿತ್ತು. ಹೌದು, ಸುಮಾರು 20 ವರ್ಷಗಳ ಹಿಂದೆ ಅವಳ ತಾತ ಹಳ್ಳಿಯಲ್ಲಿ ಬಹಳ ಶ್ರೀಮಂತರು. ಬಡವರಿಗೆ ಸಹಾಯ ಮಾಡಲು ಯಾವಾಗಲೂ ಮುಂಚೂಣಿಯಲ್ಲಿ ಇರುತ್ತಿದ್ದರು. ಬಹಳಷ್ಟು ತೋಟ, ಗದ್ದೆ, ಆಸ್ತಿ ಅವರ ಒಡೆತನದಲ್ಲಿದ್ದವು. ಮನೆಯಲ್ಲಿ ಆಳು ಕಾಳುಗಳು ಬಹಳಷ್ಟು ಜನ ಇದ್ದರು. ಅದರಲ್ಲಿ ಭೀಮಯ್ಯನವರ ಕುಟುಂಬವೂ ಒಂದು. ಭೀಮಯ್ಯ 2 ವರ್ಷಗಳ ಹಿಂದೆ ತೀರಿಕೊಂಡಿದ್ದರಿಂದ ಗಂಗಮ್ಮ ಗೌಡರ ಮನೆಯಲ್ಲಿದ್ದುಕೊಂಡು ದುಡಿದು ಮಗನನ್ನು ಸಾಕತೊಡಗಿದರು. ಭೀಮಯ್ಯ ಸತ್ತ ಮೇಲೆ ಮಗನನ್ನು ಶಾಲೆಯಿಂದ ಬಿಡಿಸಿದಳು. ಗಂಗಮ್ಮನ ಮಗ ಶಿವು ತಾಯಿಯ ಜೊತೆಯಲ್ಲಿದ್ದು ಅವರ ಕೆಲಸದಲ್ಲಿ ಸಹಾಯ ಮಾಡುತ್ತಿದ್ದ. ಶಿವುಗೆ ಓದಿನಲ್ಲಿ ಬಹಳ ಆಸಕ್ತಿ. ಆದರೆ ಆತನನ್ನು ಶಾಲೆ ಬಿಡಿಸಿ ಕೆಲಸಕ್ಕೆ ಸೇರಿಸಿದ್ದರು. ಒಂದು ದಿನ ಮನೆಯನ್ನು ಸ್ವಚ್ಛಗೊಳಿಸಲು ಅಮ್ಮನಿಗೆ ಸಹಾಯ ಮಾಡುತ್ತಿದ್ದ ಶಿವು ಲಕ್ಷಣಳ ಸ್ಕೂಲ್ ಬ್ಯಾಗ್ ಹತ್ತಿರವಿದ್ದ ಪುಸ್ತಕವನ್ನು ಬಹಳ ಆಸಕ್ತಿಯಿಂದ ಕುಳಿತು ಓದತೊಡಗಿದ್ದ. ಅದನ್ನು ಲಕ್ಷಣ ಗಮನಿಸಿದಳು. ತನ್ನ ಬಳಿಯಿದ್ದ ಬೇರೊಂದು ಪುಸ್ತಕವನ್ನು ಆತನಿಗೆ ನೀಡಿದಳು. ಆತನು ಬಹಳ ಖುಷಿಯಿಂದ ಅದನ್ನು ಸ್ವೀಕರಿಸಿದ. ಇದೇ ಘಟನೆ ಬಹಳಷ್ಟು ಬಾರಿ ಪುನರಾವರ್ತನೆ ಆಯಿತು. ಲಕ್ಷಣ ಶಿವುಗೆ ಓದಿನಲ್ಲಿರುವ ಆಸಕ್ತಿಯನ್ನು ಕಂಡು ಆಶ್ಚರ್ಯಗೊಂಡಳು ಮತ್ತು ತನ್ನ ತಾತನೊಡನೆ ಇದರ ಬಗ್ಗೆ ಮಾತನಾಡಿ ಶಿವನ ಶಾಲೆಗೆ ಸೇರಿಸಬೇಕೆಂದು ಹಠ ಹಿಡಿದಳು. ಲಕ್ಷಣ ತಾತ ಕೂಡ ಒಳ್ಳೆಯವರೇ. ಮೊಮ್ಮಗಳ ಮಾತನ್ನು ತಳ್ಳಿ ಹಾಕದೆ ಒಪ್ಪಿಗೆ ನೀಡಿ ಶಿವನ ಶಾಲೆಗೆ ಮತ್ತೆ ಸೇರಿಸಲು ಒಪ್ಪಿಗೆ ನೀಡಿದರು. ಶಿವು ಲಕ್ಷಣಳಿಗಿಂತ 5 ವರ್ಷ ದೊಡ್ಡವನು. ಲಕ್ಷಣ ಮನೆಯ ಪಕ್ಕದ ಜೋಪಡಿಯಲ್ಲೇ ಅವರು ವಾಸಿಸುತ್ತಿದ್ದರು. ಬೆಳಿಗ್ಗೆ ಶಾಲೆಗೆ ಹೋಗಿ ಅಮ್ಮನಿಗೆ ಕೆಲಸದಲ್ಲಿ ಸಹಾಯ ಮಾಡಿ ರಾತ್ರಿ ಹೊತ್ತು ಹೆಚ್ಚಾಗಿ ಶಿವು ಓದಿಕೊಳ್ಳುತ್ತಿದ್ದರಿಂದ ಲಕ್ಷಣ ತಮ್ಮ ಮನೆಯ ವರಾಂಡದಲ್ಲಿ ಲೈಟ್ ಆನ್ ಮಾಡಿ ಆತನಿಗೆ ಓದಲು ಸಹಾಯ ಮಾಡುತ್ತಿದ್ದಳು. ಆತ ಹೈಸ್ಕೂಲ್ನಲ್ಲಿರುವಾಗಲೇ ಗಂಗಮ್ಮ ಮಗನನ್ನು ಕರೆದುಕೊಂಡು ಬೇರೆ ಊರಿಗೆ ತೆರಳಬೇಕಾಯಿತು. ಆಗ ಲಕ್ಷಣಳ ತಾತ ಅವನ ಓದಿಗೆ ಸಹಾಯವಾಗಲು ಒಂದಿಷ್ಟು ಹಣಕಾಸಿನ ಸಹಾಯವನ್ನು ಒದಗಿಸಿದರು ಮತ್ತು ಯಾವುದೇ ಕಾರಣಕ್ಕೂ ಆತನ ಓದು ನಿಲ್ಲಿಸಬಾರದೆಂದು ಗಂಗಮ್ಮನಿಗೆ ತಿಳಿಸಿದರು. ಸರಿ ಎಂದು ಒಪ್ಪಿಕೊಂಡ ಗಂಗಮ್ಮ ಅವರು ನೀಡಿದ ಹಣವನ್ನು ಪಡೆದಳು. ಲಕ್ಷಣ ತನ್ನ ಕೈಯಲ್ಲಿದ್ದ ಬಂಗಾರದ ಬಳೆಯನ್ನು ಶಿವುಗೆ ನೀಡಿ ಅದರಿಂದ ಬಂದ ಹಣವನ್ನು ಉಪಯೋಗಿಸಿಕೊಳ್ಳುವಂತೆ ತಿಳಿಸಿದಳು. ಸ್ವಲ್ಪ ಸಮಯದ ನಂತರ ಅವರ ಜೀವನದಲ್ಲಿ ದೊಡ್ಡ ಬದಲಾವಣೆ ಆಯಿತು. ಅವಳ ದೊಡ್ಡಪ್ಪ ಅವರ ತಾತನ ಹೆಸರಿನಲ್ಲಿರುವ ಎಲ್ಲ ಆಸ್ತಿಯನ್ನು ಲಪಟಾಯಿಸಿ ಮೋಸ ಮಾಡಿದನು. ಹಿಂದೆ ಮುಂದೆ ಯೋಚಿಸದೆ ಅವರನ್ನು ಊರಿನಿಂದ ಆಚೆ ಹಾಕಿದನು. ಊರಿನಿಂದ ಆಚೆ ಬಂದ ರಂಗೇಗೌಡರಿಗೆ ಊರ ಜನಗಳು ಸಹಾಯ ಮಾಡತೊಡಗಿದರು. ಅಂತಹವರನ್ನು ಗುರುತಿಸಿ ಅವರಿಗೂ ಶಿಕ್ಷೆ ನೀಡತೊಡಗಿದನು. ಇದರಿಂದ ಬೇಸತ್ತ ಲಕ್ಷಣಳ ತಾತ ಆ ಊರನ್ನು ಬಿಟ್ಟು ಬೇರೆ ಊರಿಗೆ ಹೊರಟು ಬಿಟ್ಟರು. ಕೆಲಸಕ್ಕಾಗಿ ಅಲೆಯುತ್ತಾ ಹತ್ತಿರದ ಊರುಗಳನ್ನು ದಾಟಿ ಕೊನೆಗೆ ಯಾರಿಗೂ ತಿಳಿಯದ ಜಾಗಕ್ಕೆ ಹೊರಟು ಹೋದರು. ಕೆಲವು ವರ್ಷಗಳು ಬಳ್ಳಾರಿಯಲ್ಲಿ ಇದ್ದು ಮೊಮ್ಮಗಳು ಮತ್ತು ಸೊಸೆಯನ್ನು ಸಾಕತೊಡಗಿದರು. ಅವರು ಇಹಲೋಕ ತ್ಯಜಿಸಿದ ಮೇಲೆ ಲಕ್ಷಣಳ ತಾಯಿ ಬಳ್ಳಾರಿಯನ್ನು ಬಿಟ್ಟು ಬೆಂಗಳೂರಿಗೆ ಬಂದರು. ಅಲ್ಲಿ ಮನೆಗೆಲಸ ಮಾಡಿಕೊಂಡೇ ಮಗಳನ್ನು ಕೈಲಾದ ಮಟ್ಟಿಗೆ ಓದಿಸಿದಳು. ಆಕೆಯ ಆರೋಗ್ಯ ದಿನದಿಂದ ದಿನಕ್ಕೆ ಹದಗೆಡುತ್ತಾ ಇತ್ತು. ಅವಳಿಗೆ ಇನ್ನು ಕೆಲಸ ಮಾಡಲು ಸಾಧ್ಯವಿಲ್ಲ ಎಂದು ತಿಳಿದ ಮೇಲೆ ಲಕ್ಷಣ ಮನೆ ಜವಾಬ್ದಾರಿಯನ್ನು ತಾನು ತೆಗೆದುಕೊಂಡಳು. ಹೀಗೆ ಒಂದು ದಿನ ಲಕ್ಷಣ ಕೆಲಸಕ್ಕಾಗಿ ರಾಜನ್ ಸಾಹೇಬ್ರ ಮನೆ ಸೇರಿದಳು.
ಲಕ್ಷಣಳನ್ನು ಗುರುತಿಸಿ ಅವಳನ್ನು ಮಾತಾಡಿಸಿ ಕಾರಿನಲ್ಲಿ ಹೊರಟ ರಾಜನ್ ಮನಸ್ಸು ಸಂತಸದಿಂದ ನಲಿದಾಡುತ್ತಿತ್ತು. ಅವನು ಚಿಕ್ಕ ವಯಸ್ಸಿನಿಂದಲೇ ಅವಳನ್ನು ದೇವತೆಯಂತೆ ತನ್ನ ಹೃದಯದಲ್ಲಿಟ್ಟು ಪೂಜಿಸುತ್ತಿದ್ದ. ತನ್ನ ತಾಯಿಯೊಂದಿಗೆ ಬೆಂಗಳೂರಿಗೆ ಬಂದ ಮೇಲೆ ಓದನ್ನು ಮುಂದುವರಿಸಿದ. ಆತನ ಟ್ಯಾಲೆಂಟನ್ನು ತಿಳಿದು ಒಂದು ಇನ್ಸ್ಟಿಟ್ಯೂಟ್ ಅವನ ಮುಂದಿನ ಓದಿಗೆ ಸಹಾಯ ಮಾಡತೊಡಗಿತು. ಹೈಯರ್ ಸ್ಟಡೀಸ್ಗೆ ಅವನು ಫಾರಿನ್ಗೆ ಕಳಿಸಲಾಯಿತು. ಫಾರಿನ್ನಿಂದ ಹಿಂದಿರುಗಿದ ಮೇಲೆ ರಾಜನ್ ದೊಡ್ಡ ದೊಡ್ಡ ಕಂಪನಿಯ ಜೊತೆ ಬಿಸ್ನೆಸ್ ಪಾರ್ಟ್ನರ್ ಆಗಿ ಕೆಲಸ ಮಾಡಿದ. ನಂತರ ತನ್ನದೇ ಆದ ಹೊಸ ಕಂಪನಿ ಶುರು ಮಾಡಿದ. ಅದರಿಂದ ಅವನಿಗೆ ಒಳ್ಳೆಯ ಆದಾಯ ಬರುತ್ತಿತ್ತು. ಜೋಪಡಿಯಲ್ಲಿ ವಾಸಿಸುತ್ತಿದ್ದವನು ಇಂದು ಅತ್ಯಂತ ಶ್ರೀಮಂತನಾಗಿ ಬೆಳೆದು ನಿಂತಿದ್ದ. ರಾಜನ್ಗೆ ಆಕೆಯ ಗುರುತು ಸಿಕ್ಕಿದರೂ ಲಕ್ಷಣ ಮಾತ್ರ ಅವನ ಗುರುತು ಹಿಡಿಯಲಿಲ್ಲ. ತುಂಬು ಯೌವನ ಅವಸ್ಥೆಯಲ್ಲಿದ್ದ ಆತ ಬಹಳ ಬದಲಾಗಿದ್ದ. ಗಡ್ಡ ಮೀಸೆಗಳು ಅವನನ್ನು ಗುರುತು ಹಿಡಿಯದಂತೆ ಮಾಡಿದ್ದವು. ರಾಜನ್ ಮ್ಯಾನೇಜರ್ ಬಳಿ ಇವತ್ತು ಸಂಜೆ 4 ಗಂಟೆಗೆ ಆಕೆಯ ತಾಯಿಯ ಚಿಕಿತ್ಸೆಗೆ ಹಣ ಕಲೆಕ್ಟ್ ಮಾಡೋದಕ್ಕೆ ಹೇಳಿ ಎನ್ನುತ್ತಾನೆ ಮತ್ತು ನನ್ನನ್ನೇ ನೇರವಾಗಿ ಭೇಟಿಯಾಗಲು ತಿಳಿಸುತ್ತಾನೆ. ಸರಿ ಎನ್ನುತ್ತಾ ಮ್ಯಾನೇಜರ್ ಆಶ್ಚರ್ಯ ವ್ಯಕ್ತಪಡಿಸುತ್ತಾನೆ. ಚಿಕ್ಕ ಕೆಲಸದಿಂದ ಹಿಡಿದು ದೊಡ್ಡ ದೊಡ್ಡ ಕ್ಲೈಂಟ್ಸ್ಗಳನ್ನು ಮ್ಯಾನೇಜರ್ ಮೂಲಕವೇ ರಾಜನ್ ಭೇಟಿಯಾಗುತ್ತಿದ್ದ. ಆದರೆ ಇಂದು ಒಬ್ಬ ಮನೆಗೆಲಸದವಳನ್ನು ನೇರವಾಗಿ ಭೇಟಿಯಾಗಲು ತಿಳಿಸಿದ್ದು ಅವನ ಆಶ್ಚರ್ಯಕ್ಕೆ ಕಾರಣವಾಗಿತ್ತು. ಅಂದು ರಾಜನ್ ಬಹಳ ಬೇಗನೆ ಮನೆಗೆ ಬರುತ್ತಾನೆ. ಕಾರಣ ಅವನ ಮನಸ್ಸು ಅಂದು ತನ್ನ ಹಿಡಿತದಲ್ಲಿಯೇ ಇರುವುದಿಲ್ಲ. ಲಕ್ಷಣಳಿಗೆ ಎಲ್ಲ ವಿಷಯವನ್ನು ತಿಳಿಸಬೇಕೆಂದು ಮನಸ್ಸು ಹಾತೊರೆಯುತ್ತಿರುತ್ತದೆ. ಬಂದು ಮಲಗಿದವನು ಆಕೆಯ ಬಗ್ಗೆ ಯೋಚಿಸುತ್ತಲೇ ನಿದ್ರೆಗೆ ಜಾರಿದ. ಎದ್ದಾಗ ಸುಮಾರು 3 ಗಂಟೆ. ಬೇಗನೆ ಫ್ರೆಶ್ ಅಪ್ ಆಗಿ ಲಾಕರ್ನಲ್ಲಿದ್ದ ಚಿನ್ನದ ಬಳೆಯನ್ನು ತೆಗೆದು ಅದನ್ನೊಮ್ಮೆ ತದೇಕ ಚಿತ್ತದಿಂದ ನೋಡುತ್ತಾನೆ. ಹೌದು, ಆ ಬಳೆಯನ್ನು ಲಕ್ಷಣ ಶಿವು ಊರು ಬಿಟ್ಟು ಹೊರಡುವಾಗ ನೀಡಿದ್ದು. ಹಣಕಾಸಿನ ಬಿಕ್ಕಟ್ಟಿನ ದಿನಗಳಲ್ಲಿ ಅದನ್ನು ಮಾರಬೇಕಾದ ಪರಿಸ್ಥಿತಿ ಅನೇಕ ಬಾರಿ ಬಂದಿತ್ತು. ಆದರೂ ಬಹಳ ಜತನದಿಂದ ಶಿವು ಕಾಪಾಡಿಕೊಂಡಿದ್ದ. ಅದನ್ನು ತೆಗೆದು ಒಂದು ಸುಂದರ ಕೆಂಪು ಬಣ್ಣದ ಒಡವೆ ಬಾಕ್ಸ್ನಲ್ಲಿಟ್ಟು ಜೊತೆಗೆ ಅವಳು ಕೇಳಿದ ಹಣವನ್ನು ಕೂಡ ತೆಗೆದುಕೊಂಡು ತನ್ನ ಆಫೀಸ್ ರೂಮ್ನಲ್ಲಿ ಹೋಗಿ ಕುಳಿತನು. ಕುರ್ಚಿಯನ್ನು ಹಿಂದಕ್ಕೆ ತಿರುಗಿಸಿ ಗ್ಲಾಸ್ನಿಂದ ಹೊರಗಡೆಯ ಪ್ರಕೃತಿ ಸೌಂದರ್ಯವನ್ನು ಸವಿಯುತ್ತಿದ್ದನು. ಸುಮಾರು 10 ನಿಮಿಷ ಕಳೆದ ನಂತರ ಲಕ್ಷಣ ಅಲ್ಲಿಗೆ ಬರುತ್ತಾಳೆ. ಬಾಗಿಲ ಬಳಿ ಬಂದು ನಿಂತವಳನ್ನು ಗಮನಿಸಿ ಆಕೆಯನ್ನು ಒಳಗೆ ಬರುವಂತೆ ಸನ್ನೆ ಮಾಡುತ್ತಾನೆ. ಲಕ್ಷಣ ಸುಮ್ಮನೆ ಒಂದು ಬದಿಯಲ್ಲಿ ನಿಂತುಕೊಳ್ಳುತ್ತಾಳೆ. ರಾಜನ್ ಅವಳ ತಾಯಿಯ ಆರೋಗ್ಯವನ್ನು ವಿಚಾರಿಸಿ ಹಣವನ್ನು ಮತ್ತು ಒಡವೆ ಬಾಕ್ಸ್ ಎರಡನ್ನು ಅವಳಿಗೆ ನೀಡುತ್ತಾನೆ. ಹಣವನ್ನು ತೆಗೆದುಕೊಂಡು ಲಕ್ಷಣ ಅವನಿಗೆ ತುಂಬು ಹೃದಯದ ಧನ್ಯವಾದ ತಿಳಿಸಿ ಒಡವೆ ಬಾಕ್ಸನ್ನು ಅಲ್ಲೇ ಬಿಟ್ಟು ಹೊರಡಲನುವಾಗುತ್ತಾಳೆ. ಅವಳನ್ನು ತಡೆದ ರಾಜನ್ ಎದ್ದು ಬಂದು ಆ ಒಡವೆ ಬಾಕ್ಸನ್ನು ಕೂಡ ಅವಳ ಕೈಗೆ ನೀಡಿ ಕಳಿಸುತ್ತಾನೆ. ಎಲ್ಲವನ್ನು ತೆಗೆದುಕೊಂಡು ಹೊರಗೆ ಬರುತ್ತಿದ್ದ ಲಕ್ಷಣ ತಲೆಯಲ್ಲಿ ಅನೇಕ ಯೋಚನೆಗಳು ಮೋಡದಂತೆ ಆವರಿಸಿದವು. ತಾನು ಸಾಲವಾಗಿ ಹಣವನ್ನು ಕೇಳಿದ್ದಕ್ಕೆ ಅವರು ನೀಡುತ್ತಿರುವುದೇನೋ ಸರಿ, ಆದರೆ ಈ ಒಡವೆ ಬಾಕ್ಸನ್ನು ನನಗೇಕೆ ನೀಡುತ್ತಿದ್ದಾರೆ? ತಾನು ಈ ಮೊದಲು ಕೆಲಸ ಮಾಡುತ್ತಿದ್ದ ಕಂಪನಿಯ ಬಾಸ್ ಒಮ್ಮೆ ನೆನಪಾದನು. ಹಾಗಾದರೆ ಈ ವ್ಯಕ್ತಿ ಕೂಡ ಅದೇ ರೀತಿಯವನೇ? ಅವಳಿಗೆ ನಂಬಲು ಸಾಧ್ಯವಾಗಲಿಲ್ಲ. ಎಲ್ಲರ ಬಾಯಲ್ಲೂ ಅವನ ಬಗ್ಗೆ ಒಳ್ಳೆಯ ಮಾತುಗಳನ್ನೇ ಕೇಳಿದಳು. ಆದರೆ ರಾಜನ್ ಒಡವೆಯ ಬಗ್ಗೆ ಏನನ್ನೂ ಆಡದೆ ಆಕೆಗೆ ನೀಡಿದ. ತಾಯಿ ಚಿಕಿತ್ಸಾ ವೆಚ್ಚಕ್ಕಾಗಿ ಹಣ ನೀಡುವಾಗಲೇ ಅದನ್ನು ನೀಡಿದ್ದರಿಂದ ಬೇಡವೆಂದು ಅವರಿಗೆ ನೋವುಂಟು ಮಾಡಲು ಇಚ್ಛಿಸದೆ ಪಡೆದುಕೊಂಡಿದ್ದಳು.
ಮನಸ್ಸು ಒಂದು ಬಗೆ ಗೊಂದಲದ ಗೂಡಾಗಿತ್ತು. ಮಗಳು ಮನೆಗೆ ಬರುತ್ತಿದ್ದಂತೆ ಆಕೆಯ ತಾಯಿ ಚಹಾ ಮಾಡಿ ಮುಂದೆ ತಂದಿತ್ತರು. ನೇತು ಹಾಕಿಕೊಂಡಿದ್ದ ಬ್ಯಾಗನ್ನು ಅಲ್ಲೇ ಕುರ್ಚಿಯ ಮೇಲಿರಿಸಿ ಚಹಾ ಕುಡಿದು ರೂಮ್ ಸೇರಿದಳು. ಬ್ಯಾಗಲ್ಲಿದ್ದ ಹಣದ ಕಟ್ಟನ್ನು ತೆಗೆದು ಟೇಬಲ್ ಮೇಲಿರಿಸಿದಳು. ಸುಮಾರು 5 ಲಕ್ಷ ರೂಪಾಯಿಗಳಿರಬಹುದು. ಹಾಗೆಯೇ ಒಡವೆಯ ಬಾಕ್ಸನ್ನು ಹೊರತೆಗೆದು ಓಪನ್ ಮಾಡಿದವಳಿಗೆ ಆಶ್ಚರ್ಯ ಕಾದಿತ್ತು. ಅದರಲ್ಲಿ ಒಂದೇ ಒಂದು ಪುಟ್ಟ ಬಳೆಯಿತ್ತು. ಅದು ಆಕೆಯ ಕೈಗೂ ಆಗುತ್ತಿರಲಿಲ್ಲ. ಅದನ್ನು ನೋಡಿ ಆಕೆಗೆ ಒಂದೂ ಅರ್ಥವಾಗಲಿಲ್ಲ. ಈ ಪುಟ್ಟ ಬಳೆಯನ್ನು ನನಗೇಕೆ ಸಾಹೇಬರು ಕೊಟ್ಟಿದ್ದಾರೆ ಎಂದು ಕೈಯಲ್ಲಿ ಹಿಡಿದುಕೊಂಡು ನೋಡುತ್ತಾಳೆ. ಆಗ ಅವಳಿಗೆ ಅರಿವಾಗುತ್ತದೆ, ಇದು ತಾನು ಚಿಕ್ಕವಳಿದ್ದಾಗ ತನ್ನ ಕೈಯಲ್ಲಿದ್ದ ಬಳೆ ಇದ್ದಂತೆಯೇ ಇದೆಯಲ್ಲ. ಈ ಬಳೆ ರಾಜನ್ ಸಾಹೇಬರ ಕೈಯಲ್ಲಿ ಹೇಗೆ ಬಂತು? ತಾನು ಒಂದು ಬಳೆಯನ್ನು ಶಿವುಗೆ ಕೊಟ್ಟಿದ್ದು ನೆನಪಾಯಿತು. ಇನ್ನೊಂದನ್ನು ಕಷ್ಟ ಕಾಲದಲ್ಲಿ ಮಾರಿಬಿಟ್ಟಿದ್ದರು. ಯೋಚಿಸುತ್ತಿದ್ದಂತೆ ಎದೆ ಬಡಿತ ಜೋರಾಯಿತು. ಹಣೆಯಲ್ಲಿ ಬೆವರ ಹನಿಗಳು. ಅವಳಿಗೆ ಸ್ವಲ್ಪ ಸ್ವಲ್ಪವೇ ಅರ್ಥವಾಗತೊಡಗಿತ್ತು. ಅಂದರೆ ರಾಜನ್ ಸಾಹೇಬರು ಮತ್ತು ಶಿವು ಇಬ್ಬರೂ ಒಬ್ಬರೇನಾ? ಅವಳಿಗೆ ನಂಬಲು ಸಾಧ್ಯವಾಗಲಿಲ್ಲ. ಶಿವುನ ಈ ರೀತಿ ಇಂದು ಭೇಟಿ ಮಾಡುತ್ತೇನೆ ಎಂದು ಆಕೆ ಕನಸಿನಲ್ಲಿಯೂ ಊಹಿಸಿರಲಿಲ್ಲ. ನಾನು ಆತನಿಗೆ ಸಹಾಯವಾಗಲಿ ಎಂದು ಕೊಟ್ಟಿರುವ ಬಳೆಯನ್ನು ಇಷ್ಟು ವರ್ಷಗಳ ಕಾಲ ಉಳಿಸಿಕೊಂಡು ಅದನ್ನು ಮತ್ತೆ ನನಗೆ ಈ ರೀತಿಯಾಗಿ ನೀಡುತ್ತಿರುವುದಕ್ಕೆ ಕಾರಣವೇನು ಎಂದು ಆಕೆಗೆ ತಿಳಿಯಲಿಲ್ಲ. ಆ ಕ್ಷಣವೇ ಓಡಿ ಹೋಗಿ ಅವರ ಬಳಿ ಕೇಳಬೇಕೆನಿಸಿತು. ಆದರೆ ರಾತ್ರಿಯಾದ್ದರಿಂದ ಸುಮ್ಮನಾದಳು. ಇಡೀ ರಾತ್ರಿ ಲಕ್ಷಣಳಿಗೆ ಇದೇ ಯೋಚನೆ. ಅವನು ಶಿವು ಆಗಿದ್ದರೆ ರಾಜನೆಂದು ಯಾಕೆ ಹೆಸರಿಟ್ಟುಕೊಳ್ಳುತ್ತಾನೆ? ಅಥವಾ ಶಿವು ಇವರ ಮೂಲಕ ನನಗೆ ಈ ಬಳೆಯನ್ನು ಹಿಂದಿರುಗಿಸಿರಬಹುದೇ? ಒಂದೂ ಅರ್ಥವಾಗಲಿಲ್ಲ. ಮರುದಿನ ಬೆಳಿಗ್ಗೆ 9 ಗಂಟೆಗೆ ತನ್ನ ಕೆಲಸಕ್ಕೆ ಬಂದವಳು ನೇರವಾಗಿ ಮಹಡಿಯ ಮೆಟ್ಟಿಲು ಹತ್ತಿಕೊಂಡು ರಾಜನ್ ಸಾಹೇಬ್ರನ್ನು ಭೇಟಿ ಮಾಡಲು ಹೋಗುತ್ತಾಳೆ. ಆತನ ರೂಮ್ ಬಳಿ ಹೋಗುತ್ತಿದ್ದ ಲಕ್ಷಣಳನ್ನು ನೋಡಿದ ಮ್ಯಾನೇಜರ್ ತಡೆದು, ನೀನೆಲ್ಲಿಗೆ ಹೋಗುತ್ತಿದ್ದೀಯಾ ಎಂದು ಅರಿವಿದೆಯೇ? ಏನು ನಿನ್ನ ಸಮಸ್ಯೆ? ನಿನ್ನೆ ಸಾಹೇಬರು ನಿನಗೆ ಹಣವನ್ನು ನೀಡಿದ್ದಾರಲ್ಲ, ಮತ್ತ್ಯಾಕೆ ಇಲ್ಲಿ ಬಂದಿದ್ದೀಯಾ? ಹಾಗೇನಾದರೂ ಅವರನ್ನು ನೋಡುವುದಾದರೆ ಆಫೀಸ್ ರೂಮಲ್ಲಿ ಕಾಯಬೇಕು, ಇಲ್ಲವಾದರೆ ನನ್ನ ಬಳಿಯಾದರೂ ತಿಳಿಸಬೇಕು. ಹೀಗೆಲ್ಲ ಬರುವುದು ಸರಿಯಲ್ಲ, ಹೊರಡು ಇಲ್ಲಿಂದ ಎಂದು ಕೂಗಾಡುತ್ತಾನೆ. ಮ್ಯಾನೇಜರ್ ಕೂಗಾಟ ಕಿವಿಗೆ ಬೀಳುತ್ತಿದ್ದಂತೆ ಹೊರಬಂದ ರಾಜನ್ ಮ್ಯಾನೇಜರನ್ನು ಹೊರಹೋಗಲು ತಿಳಿಸುತ್ತಾನೆ. ಮುಗ್ಧತೆಯಿಂದ ತನ್ನ ಕೈಯಲ್ಲಿ ಜುವೆಲರಿ ಬಾಕ್ಸನ್ನು ಹಿಡಿದು ನಿಂತಿದ್ದ ಲಕ್ಷಣಳನ್ನು ನೋಡುತ್ತಾನೆ. ಲಕ್ಷಣ ಸಂಕೋಚದಿಂದ, ಅದು ಈ ಜುವೆಲರಿ ಬಾಕ್ಸ್, ಇದರಲ್ಲಿರುವ ಬಳೆ ಎಂದು ತೊದಲತೊಡಗಿದಳು. ಹೌದು, ಈ ಬಳೆ ನಿಮ್ಮದೇ ಅಲ್ಲವೇ? ನೀವು ಇದನ್ನು ಶಿವುಗೆ ನೀಡಿದ್ದೀರಿ. ನಿಜ, ನಾನು ಬಹಳ ವರ್ಷಗಳ ಹಿಂದೆ ಇದನ್ನು ಶಿವುಗೆ ನೀಡಿದ್ದೆ. ನಿಮಗೆ ಶಿವು ಪರಿಚಯವಿದೆಯೇ? ಅವರೀಗ ಎಲ್ಲಿದ್ದಾರೆ ಎಂದು ಪ್ರಶ್ನಿಸಿದಳು. ಹೌದು, ನನಗೆ ಅವರ ಪರಿಚಯವಿದೆ ಎನ್ನುತ್ತಾ ಗೋಡೆಯಲ್ಲಿ ನೇತು ಹಾಕಿದ್ದ ಆತನದೇ ದೊಡ್ಡ ಫೋಟೋವೊಂದನ್ನು ತೋರಿಸುತ್ತಾನೆ. ಅದರ ಕೆಳಗೆ ಶಿವರಾಜನೆಂದು ಬರೆಯಲಾಗಿತ್ತು. ಅದನ್ನು ನೋಡಿ ಲಕ್ಷಣಳ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಸಿಕ್ಕಿತು. ಅವಳ ಸಂತಸಕ್ಕೆ ಪಾರವೇ ಇರಲಿಲ್ಲ. ಅಂದರೆ ನೀವು ಶಿವು? ಹೌದು, ನಾನು ಇಂದು ಈ ಮಟ್ಟಕ್ಕೆ ಬೆಳೆಯಲಿಕ್ಕೆ ನೀವೇ ಕಾರಣ. ಅಂದು ನಿಮ್ಮ ತಾತನಿಗೆ ಹೇಳಿ ನನ್ನನ್ನು ಶಾಲೆಗೆ ಸೇರಿಸದಿದ್ದರೆ ನಾನಿಂದು ಈ ಕಂಪನಿಯ ಒಡೆಯನಾಗುತ್ತಿರಲಿಲ್ಲ. ನಾನು ಫಾರಿನ್ನಲ್ಲಿ ಸ್ಟಡೀಸ್ ಮುಗಿಸಿ ಇಂಡಿಯಾಗೆ ಬಂದ ಮೇಲೆ ಊರಿಗೆ ಬಂದು ನಿಮ್ಮನ್ನೆಲ್ಲ ನೋಡುವ ಪ್ರಯತ್ನ ಮಾಡಿದೆ. ಆದರೆ ನೀವು ಬಹಳ ವರ್ಷಗಳ ಹಿಂದೆಯೇ ಊರು ಬಿಟ್ಟು ಹೋಗಿರುವ ವಿಚಾರ ತಿಳಿದು ಬಹಳ ದುಃಖವಾಯಿತು.
ಹುಡುಕಲು ಪ್ರಯತ್ನಿಸಿದೆ, ಆದರೆ ಸಾಧ್ಯವಾಗಲಿಲ್ಲ. ಆದರೆ ಇಂದು ಆ ದೇವರೇ ನಿಮ್ಮನ್ನು ನನ್ನ ಬಳಿ ಕಳಿಸಿದ್ದಾನೆ. ನನಗೆ ಬಹಳ ಸಂತೋಷವಾಗುತ್ತಿದೆ. ಇಷ್ಟು ವರ್ಷಗಳಿಂದ ನನ್ನ ಹೃದಯದಲ್ಲಿ ಬಚ್ಚಿಟ್ಟ ಮಾತುಗಳನ್ನು ನಿಮ್ಮ ಬಳಿ ಹೇಳಲು ಇಚ್ಛಿಸುತ್ತೇನೆ ಎಂದನು. ಲಕ್ಷಣ ಉಸಿರು ಬಿಗಿ ಹಿಡಿದು ನಿಂತಿದ್ದಳು. ಅಂದಿನಿಂದ ಇಂದಿನವರೆಗೂ ನೀವು ನನ್ನ ಹೃದಯದಲ್ಲಿ ದೇವತೆಯಾಗಿದ್ದೀರಿ. ನಿಮ್ಮನ್ನು ಪೂಜಿಸುವ ಭಕ್ತ ನಾನು. ನಿಮ್ಮನ್ನೇ ಮದುವೆಯಾಗಬೇಕೆಂಬುದು ನನ್ನ ಆಸೆ. ಇದು ನನ್ನ ಬಹು ದಿನಗಳ ಕನಸು. ನೀವು ನನ್ನನ್ನು ಮದುವೆಯಾಗುತ್ತೀರಾ ಎಂದು ಕೇಳುತ್ತಾನೆ. ಬಿರುಗಾಳಿಯಂತೆ ವೇಗವಾಗಿ ಬರುತ್ತಿದ್ದ ಆತನ ಮಾತುಗಳಿಗೆ ಏನು ಉತ್ತರಿಸುವುದೆಂದು ಲಕ್ಷಣಳಿಗೆ ತಿಳಿಯುವುದಿಲ್ಲ. ಮೌನವಾಗಿ ನಿಂತಿದ್ದ ಲಕ್ಷಣಳನ್ನು ಕಂಡು ನೀವೇನು ಗಾಬರಿಯಾಗಬೇಡಿ, ಸಮಯ ತೆಗೆದುಕೊಂಡು ಉತ್ತರಿಸಿದರೆ ಸಾಕು ಎಂದು ಆಕೆಯನ್ನು ಕಳಿಸುತ್ತಾನೆ. ಹಾಗೂ ತನ್ನ ತಾಯಿಗೆ ಎಲ್ಲ ವಿಷಯವನ್ನು ತಿಳಿಸುತ್ತಾನೆ. ಅವರು ಕೂಡ ತುಂಬ ಸಂತೋಷ ಪಡುತ್ತಾರೆ. ಇಷ್ಟು ವರ್ಷ ವಿವಾಹವಾಗದಿರುವುದಕ್ಕೆ ಕಾರಣ ಇದೇನಾ? ನಾಳೆನೇ ಅವಳ ಮನೆಗೆ ಹೋಗಿ ಹೆಣ್ಣು ಕೇಳೋಣ ಎಂದು ದೃಢವಾಗಿ ಹೇಳುತ್ತಾರೆ. ಆದರೆ ಅವರು ಈ ಸಂಬಂಧವನ್ನು ಒಪ್ಪುತ್ತಾರೆಯೇ? ಒಂದು ಕಾಲದಲ್ಲಿ ನಮಗೆ ಅನ್ನದಾತರಾದವರು ಎಂದು ಸಂಶಯಿಸಿದನು. ಏನಾದರೂ ಆಗಲಿ, ನಾಳೆ ಅವರ ಮನೆಗೆ ಹೋಗೋಣ. ಅವರ ಒಪ್ಪಿಗೆ ಇದ್ದರೆ ಮುಂದುವರಿಯಲಿ, ಇಲ್ಲದಿದ್ದರೆ ಸ್ನೇಹಿತರಾಗಿರೋಣ ಎಂದು ಹೇಳುತ್ತಾರೆ. ಮರುದಿನ ಲಕ್ಷಣಳ ಮನೆಗೆ ಬಂದ ರಾಜನ್ ಮತ್ತು ಗಂಗಮ್ಮ ಅವರನ್ನು ಭೇಟಿಯಾಗುತ್ತಾರೆ. ಈ ವಿಷಯವನ್ನೆಲ್ಲ ಮೊದಲೇ ತಿಳಿದುದರಿಂದ ಲಕ್ಷಣಳ ತಾಯಿ ಅವರನ್ನು ಪ್ರೀತಿಯಿಂದ ಸ್ವಾಗತಿಸುತ್ತಾರೆ. ಕುಶಲ ವಿಚಾರಿಸಿ, ನಮ್ಮ ಮಗಳು ನಿಮ್ಮ ಮಗನನ್ನು ಮದುವೆಯಾದರೆ ಅದು ಆಕೆಗೆ ಒದಗಿ ಬಂದ ಅದೃಷ್ಟ ಎಂದು ಸಂತೋಷಪಡುತ್ತಾರೆ. ಲಕ್ಷಣ ಮೊದಲ ಬಾರಿಗೆ ಸುಂದರವಾಗಿ ಅಲಂಕರಿಸಿಕೊಂಡು ತನ್ನ ಭಾವಿ ಗಂಡ ಮತ್ತು ಅತ್ತೆಗೆ ಜ್ಯೂಸನ್ನು ನೀಡಿ ಈ ವಿವಾಹಕ್ಕೆ ತನ್ನ ಸಮ್ಮತಿಯನ್ನು ಸೂಚಿಸುತ್ತಾಳೆ. ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣಿಂದೆತ್ತ ಸಂಬಂಧವಯ್ಯ, ಋಣಾನುಬಂಧವೆಂಬುದಿದ್ದರೆ ಎಲ್ಲಿದ್ದರೂ ಹೇಗಿದ್ದರೂ ಜೊತೆಯಾಗುತ್ತಾರೆ. ಪ್ರಿಯ ವೀಕ್ಷಕರೇ, ಈ ಕಥೆ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಇದರಿಂದ ನನ್ನ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬೇಗನೆ ತಲುಪುತ್ತದೆ. ಕಥೆ ಕೇಳಿದ್ದಕ್ಕೆ ಧನ್ಯವಾದಗಳು.